ಹಾಯ್ ಎಲ್ಲರಿಗೂ ನಮಸ್ಕಾರ. Madhura Kathegalu ಎಂಬ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ಕಥೆ ನನ್ನ ಗೆಳೆಯನ ಅನುಭವದ ಕಥೆ. ಹೆಂಡತಿ ಮತ್ತು ಗೆಳೆಯನ ಕಾಮದಾಟ. ಒಂದು ದಿನ ಸಂಜೆ ನನ್ನ ಬಾಲ್ಯ ಗೆಳೆಯ ವೆಂಕಟ್ ಊರಿಂದ ಮನೆಗೆ ಬಂದಿದ್ದ. ತುಂಬ ಆತ್ಮೀಯ ಆಗಿದ್ದರಿಂದ ಸಂತೋಷದಿಂದ ಸ್ವಾಗತಿಸಿ ಹೆಂಡತಿ ಸುಮಾಳಿಗೆ ಪರಿಚಯ ಮಾಡಿಸಿದೆ. ಅವಳು ಸಂತೋಷದಿಂದ ನಗುತ್ತಾ ಸ್ವಾಗತಿಸಿದಳು. ನಾವಿಬ್ಬರು ಸೋಫಾ ಮೇಲೆ ಕುಳಿತು ಮಾತನಾಡುತ್ತಿರಲು ಸುಮಾ ಕಾಫಿ ಮಾಡಿ ತಂದುಕೊಟ್ಟು ಜೊತೆಯಲ್ಲಿ ಕುಳಿತಳು. ಊರಿನಲ್ಲಿಯೇ ಇದ್ದು ಕೃಷಿ ಮಾಡಿಕೊಂಡಿದ್ದ ಅವನು ಸ್ವಲ್ಪ ಒರಟಾಗಿ ಕಾಣುತ್ತಿದ್ದ ಹಾಗೂ ಸಣಕಲು ದೇಹ ಇದ್ದರೂ ಮುಖದಲ್ಲಿ ಒಳ್ಳೆಯ ನಗು ಇತ್ತು. ನಮ್ಮ ಮನೆಯಲ್ಲಿ ಒಂದು ದಿನ ಇದ್ದು ಮಾತಾಡಿ ಹೋಗೋಣ ಎಂದು ಬಂದೆ ಅಂತ ಹೇಳಿದಾಗ, ಒಂದು ದಿನ ಏನು, ವಾರ ಬೇಕಾದರೂ ಇರು ಎಂದು ಹೇಳಿದೆ. ಅವನ ಮಾತು ಯಾವಾಗಲೂ ಆಕರ್ಷಕವಾಗಿರುತ್ತಿತ್ತು. ಹಳ್ಳಿಯ ಸುದ್ದಿಗಳನ್ನು ಚೆನ್ನಾಗಿ ಹೇಳಿ ಹೇಳಿ ನಗಿಸುತ್ತಿದ್ದ. ಸರಿ, ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವನಿಗೆ ಮನೆಯಲ್ಲಿ ಇರಲು ಹೇಳಿ ಎರಡು ಗಂಟೆ ಆಗುತ್ತೆ ಬರೋದು ಅಂತ ಹೇಳಿ ಹೊರಟೆ. ನಾನು ಆರೂವರೆ ಹೋದವನು ಎಂಟೂವರೆ ಸುಮಾರಿಗೆ ಬಂದೆ. ಅವನು ಸಂಜೆ ಐದೂವರೆಗೆ ಬಂದವ ರಾತ್ರಿ ಎಂಟು ಗಂಟೆ ಅಷ್ಟೊತ್ತಿಗೆ ಸುಮಾಗೆ ಅತ್ಯಂತ ಹತ್ತಿರದವನಾಗಿದ್ದ. ನಾನು ಬರುತ್ತಿದ್ದ ಹಾಗೆ ಸುಮಾ, ನಿಮ್ಮ ಗೆಳೆಯ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಳ್ಳಿಯ ಘಟನೆಗಳನ್ನು ವರ್ಣಿಸಿ ತುಂಬ ಚೆನ್ನಾಗಿ ಹೇಳುತ್ತಾರೆ ಅಂದಳು. ಅವನು ಹಾಗೆಯೇ ನಮ್ಮ ಊರಿನ ಎಲ್ಲ ಹೆಂಗಸರ ಮತ್ತು ಹುಡುಗಿಯರ ಹೀರೋ ಆಗಿದ್ದ ಅವನು. ಈಗಲೂ ಅಷ್ಟೇ ಅವನ ಭಯಂಕರ ರಸಿಕ ಕೂಡ ಅಂತ ಹೇಳಿದೆ. ಮನಸ್ಸಿನಲ್ಲಿ ಹಳ್ಳಿಯಲ್ಲಿ ಕಳ್ಳಿ ಸಂದಿಯಲ್ಲಿ ಹೊಲದಲ್ಲಿ ನಡೆಯುವ ದೆಂಗಾಟಗಳನ್ನು ಏನಾದರೂ ಹೇಳಿರ್ತಾನಾ ಅಂತ ಅನುಮಾನ ಆಯಿತು. ರಾತ್ರಿ ಎಣ್ಣೆ ಹೊಡೆದು ಮಟನ್ ಊಟ ಮಾಡಿ ವೆಂಕಟನ ಜೊತೆ ನಾನು ಬೇರೆ ರೂಮಿನಲ್ಲಿ ಮಲಗಿಕೊಂಡೆವು. ನನ್ನ ಹೆಂಡತಿ ಎಂದಿನಂತೆ ನಮ್ಮ ಬೆಡ್ರೂಮ್ನಲ್ಲಿ ಮಲಗಿದಳು. ವೆಂಕಟನ ಜೊತೆ ಸುಮಾರು ಹನ್ನೆರಡರವರೆಗೂ ಮಾತಾಡಿ ನಾನು ತುಂಬ ನಿದ್ದೆ ಬಂದಂತೆ ಆಗಿ ಮಲಗಿಬಿಟ್ಟೆ. ಅನಂತರ ಸುಮಾರು ಒಂದೂವರೆ ಸುಮಾರಿಗೆ ಉಚ್ಚೆ ಹೊಯ್ಯಲು ಎಚ್ಚರವಾಗಿ ಕಣ್ಣು ಬಿಟ್ಟು ನೋಡಿದರೆ ವೆಂಕಟ ಪಕ್ಕದಲ್ಲಿ ಇಲ್ಲ. ಇವನು ಕೂಡ ಟಾಯ್ಲೆಟ್ ಹೋಗಿರಬೇಕು ಅಂತ ಎದ್ದು ಟಾಯ್ಲೆಟ್ ಬಳಿ ಬಂದೆ, ಬಾಗಿಲು ಓಪನ್ ಇತ್ತು. ಸರಿ ಎಂದು ಉಚ್ಚೆ ಹೊಯ್ಯುತ್ತಾ ಎಲ್ಲಿ ಹೋದ ಇವನು ಅಂತ ಹಾಲ್ ಒಳಗೆ ಬಂದು ನಮ್ಮ ಬೆಡ್ರೂಮ್ ಕಡೆ ನೋಡಿದ್ರೆ, ಅರೆ ಏನಿದು ಒಳಗೆ ಲೈಟ್ ಉರಿತಾ ಇದೆ, ಬಾಗಿಲು ಸ್ವಲ್ಪ ಮುಚ್ಚಿದೆ ಅಂತ ನಿಧಾನಕ್ಕೆ ಬಾಗಿಲ ಬಳಿ ಬರುವಷ್ಟರಲ್ಲಿ ಕಿಲಕಿಲ ಅಂತ ಸಣ್ಣಗೆ ನಗುವಿನ ಶಬ್ದ ಬಂತು. ಹೋ, ಇದು ಅದೇ ಅಂತ ಅರ್ಥ ಆಗಿ ಹೋಯಿತು. ಮೊದಲಿನಿಂದಲೂ ನನ್ನ ಹೆಂಡತಿಯ ರಸಿಕತನ ನನ್ನ ಅಣ್ಣನ ಜೊತೆ ನಾನು ಸೇರಿ ದೆಂಗಿದ್ದು, ನನ್ನ ತಂಗಿಯ ಗಂಡ ಒಂದು ಸರ್ತಿ ಸುಮಾಳನ್ನು ದೆಂಗಿದ್ದು ಎಲ್ಲ ತಿಳಿದು ಇವತ್ತೋ ಈ ಸನಕಲನ ತುಣ್ಣೆ ರುಚಿ ನೋಡೋಕೆ ಸಂಜಯೇ ಸೆಟ್ ಮಾಡಿಕೊಂಡಿದ್ದಾಳೆ ಅನ್ಕೊಂಡು ಒಳಗೆ ಹೋಗಿ ಜೊತೆಯಲ್ಲಿ ದೆಂಗೋದು ಬೇಡ ಅವರಿಬ್ಬರು ಹೇಗೆ ಕೆಯ್ಯುತ್ತಾರೆ ನೋಡೋಣ ಅಂತ ಬಾಗಿಲ ಸಂದಿಯಲ್ಲಿ ಇಣುಕಿದೆ. ಒಳಗೆ ಇಣುಕಿದಾಗ ಸುಮಾ ಕೇವಲ ಕಾಚದಲ್ಲಿ ಮಂಚದ ಮೇಲೆ ಕುಳಿತಿದ್ದಳು. ವೆಂಕಟ ಪೂರ್ತಿ ಬೆತ್ತಲೆ ಆಗಿದ್ದ. ಅವನ ಕರಿ ತುಣ್ಣೆ ಅದಕ್ಕೆ ಉದ್ದಕ್ಕೆ ಚೆನ್ನಾಗಿ ನಿಗುರಿತ್ತು. ಅವನ ತುಣ್ಣೆ ವಿಶೇಷ ಅಂದ್ರೆ ತುಣ್ಣೆ ತುದಿ ಒಂಥರ ಗುಂಡಗೆ ದಪ್ಪ ನಿಂಬೆ ಹಣ್ಣು ತರ ಇರುತ್ತೆ. ನಮ್ಮ ತರ ತುದಿ ಚೂಪು ಇರುವುದಿಲ್ಲ. ಸಾಲದು ಅಂತ ತುಣ್ಣೆ ಸ್ವಲ್ಪ ಉದ್ದ ಇದ್ದು ಮುಂದಕ್ಕೆ ಬಗ್ಗಿರುತ್ತೆ. ಅವನು ಸುಮಾ ಮೊಲೆ ಹಿಸುಕುತ್ತಾ ಇನ್ನೊಂದು ಮೊಲೆ ಚೀಪ್ತಾ ಇದ್ದ. ಅವಳು ಅವನ ತುಣ್ಣೆ ಬೀಜ ಎಲ್ಲ ಸವರುತ್ತಾ ಹಿಸುಕುತ್ತಾ ಇದ್ಲು. ಅವನು ಮೊಲೆ ತೊಟ್ಟು ತುಟಿಗಳಲ್ಲಿ ಹಿಡಿದು ಎಳೆದು ಎಳೆದು ಚೀಪ್ತಾ ಇದ್ರೆ ಅವಳು ಸುಖವಾಗಿ ನರಳುತ್ತಾ ಅವನ ತುಣ್ಣೆಯನ್ನು ಹಿಡಿದು ಎಳೆಯುತ್ತಿದ್ದಳು. ತುಳ್ಳಿನ ಕಡೆಗೆ ಒಂದು ಸರ್ತಿ ಪೂರ್ತಿ ಬಾಯಿ ಅಗಲ ಮಾಡಿ ಅವಳ ಮುಕ್ಕಾಲು ಮೊಲೆ ಫುಲ್ ಬಾಯಿ ಒಳಗೆ ಎಳ್ಕೊಂಡು ಚೀಪಿದ. ಅವಳು ಅಮ್ಮಾ ಅಂತ ಅವನ ತಲೆ ಗಟ್ಟಿಯಾಗಿ ಹಿಡಿದು ಮೊಲೆಯೊಳಗೆ ನೂಕಿದಳು. ಅವನಂತೂ ರುಚಿಗೆದ್ದವನಂತೆ ಅವಳ ಮೊಲೆಗಳನ್ನು ನುಜುಗುತ್ತಾ ಮಾಡುತ್ತಾ ಒಂದು ಕೈ ಹೊಟ್ಟೆಯ ಮೇಲೆ ತಂದು ಹಿಸುಕತೊಡಗಿದ. ಹೊಟ್ಟೆ ಹಿಸುಕುತ್ತಾ ಹಾಗೇ ಕೈ ಅನ್ನ ಕಾಚ ಒಳಗೆ ತೂರಿಸಿ ತುಳ್ಳಿನ ದಿಣ್ಣೆಯನ್ನು ಹಿಡಿದು ಹಿಸುಕತೊಡಗಿದ. ಅವನ ಒರಟು ಕೈಗಳ ಹಿಸುಕಾಟಕ್ಕೆ ಮುಲುಗುತ್ತಾ ನರಳುತ್ತಾ ತಿಕ ಮೇಲೆ ಎತ್ತತೊಡಗಿದಳು. ಅವನು ಎದ್ದು ಅವಳ ಕಾಚವನ್ನು ಕೆಳಗೆ ಎಳೆದು ತೆಗೆದು ಹಾಕಿದ. ಅವಳ ಶಾಟ ಬೋಳಿಸಿದ ತುಳ್ಳನ್ನ ನೋಡಿ ಏನು ಸುಮಾ ಒಂದೇ ಒಂದು ಶಾಟ ಕೂಡ ಇಲ್ಲದಂಗೆ ಬೋಳಿಸ್ತೀಯಾ ಅಂದ. ಅವಳು ಹೂಂ ವಾರಕ್ಕೆ ಒಂದು ಸರ್ತಿ ಬೋಳಿಸ್ತೇನೆ, ನಿನ್ ಭಾವ ಕೂಡ ಬಂದಾಗ್ಲೆಲ್ಲ ನಿನ್ನ ಚೆನ್ನಾಗಿ ದೆಂಗಿ ಬರ್ತಾನಂತೆ ಹೌದಾ ಅಂತ ಕೇಳಿದ. ಹೌದು ಭಾವನ ಕರಿ ತುಣ್ಣೆ ಕೂಡ ಸಖತ್ತಾಗಿದೆ ಚೆನ್ನಾಗಿ ಕೆಯ್ತಾರೆ ಅಂದ್ಲು. ನಿನ್ ತುಣ್ಣೆ ಏನು ಈ ತರ ಇದೆ, ಮುಂದೆ ಒಳ್ಳೆ ನಿಂಬೆ ಹಣ್ಣು ತರ ಗುಂಡಗೆ ದಪ್ಪ ಇದೆ ಅಂದ್ಲು. ಅದೇ ನನ್ನ ತುಣ್ಣೆ ಸ್ಪೆಷಲ್, ಊರಿನ ತುಳ್ಳುಗಳೆಲ್ಲ ನನ್ನ ತುಣ್ಣೆ ಅಂದ್ರೆ ಜೊಲ್ಲು ಸುರಿಸ್ತಾವೆ ಗೊತ್ತಾ ಅಂತ ಹೇಳಿ ಅವನ ಎರಡು ಕಾಲು ಅವಳ ಭುಜದ ಅಕ್ಕ ಪಕ್ಕ ಹಾಕಿ ತುಣ್ಣೆ ಅವಳ ಮುಖದ ಬಳಿ ಬರೋತರ ಮೊಣಕಾಲುಗಳ ಮೇಲೆ ಬಗ್ಗಿ ಅವಳ ತುಳ್ಳಿನ ಕಡೆ ತಲೆ ಹಾಕಿ ಅರವತ್ತೊಂಬತ್ತರ ಭಂಗಿಯಲ್ಲಿ ಅವಳ ಕಾಲು ಅಗಲಿಸಿ ತುಳ್ಳಿನ ಬಳಿ ಮುಖ ತಂದ. ಈಗ ಅವನ ತುಣ್ಣೆ ಸುಮಾ ತುನ್ನೆ ಸುಮಾ ಮುಖದ ಮೇಲೆ ತಗುಲುತ್ತಿತ್ತು. ಅವಳು ಹಾಗೇ ಎರಡು ಕೈ ಬಳಸಿ ಸನಕಲನ ಚಿಕ್ಕ ಚಿಕ್ಕ ತಿಕ ಹಿಡಿದು ಅವನ ತುನ್ನೆಯನ್ನ ಬಾಯಲ್ಲಿ ಹಾಕಿ ಚೀಪಲು ಶುರು ಮಾಡಿದಳು. ಅವನು ಸುಮಾಳ ಕಾಲು ಅಗಲಿಸಿ ತುಲ್ಲಿನತ್ತ ನೋಡುತ್ತ ಏನು ಇದು ತುಲ್ಲು ತುಲ್ಲಾ ಅಥವಾ ಊರ ಬಾಗಿಲಾ ಇಷ್ಟೊಂದು ಅಗಲ ಇದೆ ಅನ್ನುತ್ತ ಸುಮಾ ನಿನ್ನ ತುಲ್ಲನ್ನ ಸುಮಾರು ಐವತ್ತು ತುನ್ನೆ ದೆಂಗಿದ್ದಾವಾ ಅಂತ ಕೇಳಿದ. ಏ ಅಷ್ಟೊಂದು ಇಲ್ಲ ಇಲ್ಲ ಸುಮಾರು ಇಪ್ಪತ್ತೈದು ಮೂವತ್ತು ತುನ್ನೆಗಳು ದೆಂಗಿರ್ಬಹುದು. ನಾನು ಹದಿನೇಳನೇ ವಯಸ್ಸಿಗೆ ನಮ್ ಮ್ಯಾಥ್ಸ್ ಟೀಚರ್ ದೆಂಗಿದ್ದು ಪಿಯುಸಿನಲ್ಲಿ ಇದ್ದಾಗ. ಆವಾಗಿಂದ ನನಗೆ ಗೊತ್ತಿರೋ ಹಾಗೆ ಮೂವತ್ತು ಅಷ್ಟೇ ಅನಿಸುತ್ತೆ ಅಂದಳು. ಅಬ್ಬೋ ತುಲ್ಲು ನೆಕ್ಕುತ್ತೀನಿ ಇರು ಅಂತ ತುಲ್ಲಿಗೆ ನಾಲಿಗೆ ಹಾಕಿ ತೀಡೋಕೆ ಶುರು ಮಾಡಿದ. ಅವಳು ಮತ್ತೆ ಅವನ ತುನ್ನೆನ ಬಾಯಿಗೆ ಹಾಕಿ ಚೀಪೋಕೆ ಶುರು ಮಾಡಿದ್ಲು. ಸುಮಾರು ಐದು ನಿಮಿಷ ಅವನ ತುನ್ನೆ ಚೀಪಿದಳು. ಅವನು ಅವಳ ತುಲ್ಲೆಲ್ಲ ನೆಕ್ಕಿ ರಸ ಎಲ್ಲ ನುಂಗಿ ಎದ್ದು ಕುಳಿತುಕೊಂಡ. ಎದ್ದು ಅವಳ ಕಾಲ ಮಧ್ಯೆ ಬಂದು ಕುಕ್ಕರಿಗಾಲಿನಲ್ಲಿ ಕುಳಿತು ಅವಳ ಎರಡು ಕಾಲು ಎತ್ತಿ ಹಿಂದಕ್ಕೆ ಮಡಚಿ ತಿಕದ ಕೆಳಗೆ ಒಂದು ದಿಂಬನ್ನು ಇತ್ತು ತುಲ್ಲು ಮೇಲೆ ಎತ್ತರಿಸಿ ಕಾಣುವಂತೆ ಇಟ್ಟ. ಆಮೇಲೆ ಕುಕ್ಕರಿಗಾಲಿನಲ್ಲಿಯೇ ಕುಳಿತು ತುನ್ನೆಯಿಂದ ಸುಮಾಳ ತುಲ್ಲಿಗೆ ಉಜ್ಜಿ ಉಜ್ಜಿ ದಪ್ಪ ನಿಂಬೆ ಹಣ್ಣಿನಂಥ ತುನ್ನೆ ತಲೆಯನ್ನ ತುಲ್ಲಿಗೆ ಹಾಕಿ ನೂಕಿದ. ಸುಮಾ ಅಮ್ಮಾ ಅಂತ ತುಲ್ಲು ಎತ್ತಿರಿಸಿ ಕೊಟ್ಲು. ಸನಕಲನ ತುನ್ನೆ ಸುಮಾಳ ತುಲ್ಲಿನ ಆಳಕ್ಕೆ ಇಳೀತು. ಹಾಗೆ ಎರಡು ಕೈಲಿ ಅವಳ ಮೊಲೆ ಹಿಡಿದು ತುನ್ನೆಯನ್ನ ಹಿಂದೆ ಮುಂದೆ ಆಡಿಸಲು ಶುರು ಮಾಡಿದ. ಮೊಲೆಗಳ ಹಿಸುಕುತ್ತ ನಿಧಾನಕ್ಕೆ ಆಡಿಸುತ್ತಿದ್ದ ತುನ್ನೆಯನ್ನ. ಸುಮಾ ಕಣ್ಣು ಮುಚ್ಚಿ ಅವನ ತುನ್ನೆಯ ಸ್ಪರ್ಶ ಸುಖವನ್ನ ತುಲ್ಲಿನ ಒಳಗೆ ಅನುಭವಿಸುತ್ತಿದ್ದಳು. ಅವನು ದೆಂಗುತ್ತಾ ಸುಮಾ ನನ್ನ ಗೆಳೆಯನ ಹೆಂಡತಿ ತುಲ್ಲನ್ನ ಇವತ್ತೇ ದೆಂಗುತ್ತೀನಿ ಅಂದುಕೊಂಡಿರ್ಲಿಲ್ಲ ಅಂದ. ಅವಳು ನೀನು ಮನೆಗೆ ಬಂದಾಗಲೇ ನಿನ್ನ ತುನ್ನೆ ರುಚಿ ನೋಡ್ಬೇಕು ಅಂತ ಅನಿಸಿತ್ತು. ನೀನು ಸರಿಯಾಗಿ ನಿನ್ನ ಹಳ್ಳಿಯ ದೆಂಗಾಟ ಹೇಳಿದಾಗಲೇ ಗೊತ್ತಾಯ್ತು ನಿಂಗೂ ನನ್ನ ತುಲ್ಲು ಮೇಲೆ ಕಣ್ಣು ಇದೆ ಅಂತ. ಇಬ್ಬರಿಗೂ ದೆಂಗಬೇಕು ಅನ್ನೋ ಆಸೆ ಇದೆ ಅಂತ ತಿಳಿದ ಮೇಲೆ ನಾನು ರಾತ್ರಿ ಒಂದು ಗಂಟೆ ಮೇಲೆ ರೂಮ್ಗೆ ಬಾ ಅಂದಿದ್ದು ಅಂದಳು. ಅವನು ತುನ್ನೆಯನ್ನ ಸ್ವಲ್ಪ ಜೋರಾಗಿ ನೂಕಿ ನೂಕಿ ಗದ್ದುತ್ತಿದ್ದ. ಅವಳು ಮುಲುಕುತ್ತಾ ಇನ್ನೂ ಒಳಗೆ ತಳ್ಳು ಜೋರಾಗಿ ಅಂತ ಮುಲುಕುತ್ತಿದ್ದಳು. ಈಗ ಗಂಡ ಬಂದರೆ ಅಂತ ಕೇಳಿದ. ಅವಳು ನೀನೇನು ಭಯ ಪಡ್ಬೇಡ, ಅವರು ಬಂದ್ರೆ ನಿನ್ ಜೊತೆ ಅವರು ಸೇರಿ ನನ್ನ ದೆಂಗುತ್ತಾರೆ. ನನ್ನ ದೆಂಗಾಟಕ್ಕೆ ಅವರು ಎಂದೂ ಅಡ್ಡಿಪಡಿಸೋಲ್ಲ. ಹಾಗೇನೆ ನಾನು ಅವರ ದೆಂಗಾಟಕ್ಕೆ ಅಡ್ಡ ಮಾಡೋಲ್ಲ ಅಂದಳು. ಹೌದಾ ಹಾಗಾದ್ರೆ ತಗೋ ನನ್ನ ತುನ್ನೆ ಏಟುಗಳು ಅಂತ ಜೋರು ಜೋರಾಗಿ ದೆಂಗಲು ಅವಳ ತುಲ್ಲಿಂದ ರಸ ಹರಿದು ತಿಕದ ಸಂದಿಯಲ್ಲಿ ಇಳಿಯುತ್ತಿತ್ತು. ಸುಮಾರು ಅರ್ಧ ಗಂಟೆ ದೆಂಗಿದ ಅವನ ತುಣ್ಣೆಯನ್ನ ಗಟ್ಟಿಯಾಗಿ ತುಲ್ಲಿನಲ್ಲಿ ಅದುಮಿ ಹಿಡಿದು ಬಿಸಿ ಬಿಸಿ ರಸವನ್ನ ಸುಮಾಳ ತುಲ್ಲಿನಲ್ಲಿ ಸುರಿಸಿದ. ಅವಳು ಆಹ್ ಎಷ್ಟೊಂದು ಬಿಸಿ ಇದೆ ನಿನ್ನ ತುಣ್ಣೆ ರಸ ಅಂತ ಅವನ ತಿಕ ಅದುಮಿ ಹಿಡಿದುಕೊಂಡಳು. ಎರಡು ನಿಮಿಷ ಬಿಟ್ಟು ಮುದುರಿದ ಅವನ ತುಣ್ಣೆ ಹೊರಗೆ ತೆಗೆದು ಅವಳ ಪಕ್ಕದಲ್ಲಿ ಮಲಗಿದ. ಸುಮಾಳ ತುಲ್ಲಿಂದ ಅವನು ಕಾರಿಸಿದ್ದ ರಸ ಹೊರಗೆ ಬರುತ್ತಿತ್ತು. ಸರಿ, ಅವರು ಸುಖ ಪಡಲಿ ಅಂತ ನಿಗುರಿದ್ದ ನನ್ನ ತುಣ್ಣೆಯನ್ನ ಕೈಲಿ ಆಡಿಸಿಕೊಂಡು ರೂಮಿಗೆ ಬಂದು ಮಲಗಿದೆ. ಒಂದು ವಾರ ಕಳೆದ ಮೇಲೆ ಅವಳೇ ಹೇಳಿದಳು, ಬೆಳಿಗ್ಗೆ ಐದು ಗಂಟೆವರೆಗೂ ಇದ್ದು ಮೂರು ಸರ್ತಿ ದೆಂಗಿದೆ ಅಂತ. ಹೇಗೆ ಏನೋ ಸುಖ ಸಿಕ್ಕಿತೋ ಅಷ್ಟೇ ಬೇಕಾಗಿರೋದು ಅಂತ ಹೇಳಿ ನಾನು ದೆಂಗಲು ಶುರು ಮಾಡಿದೆ.